Hyderabad Karnataka region three seventy one J ಏನಪ್ಪ, Three seventy one J ಅದನ್ನ ಮಾಡಿದೀವಿ ನಾವು.
ಹೌದು sir.
ಮಾಡಿ ಹತ್ತು ವರ್ಷ ಆಯ್ತು. ಹತ್ತು ವರ್ಷದಿಂದ ನಮ್ಗೆ ಒಂದು ರೂಪಾಯಿನೂ ಬಂದಿಲ್ಲ. ಅದಕ್ಕೂ ಗ್ರಾಂಟ್ಸ್ ಕೊಡಿ ಅಂತ ಹೇಳಿ.
ಸರ್, ನಿರ್ಮಲಾ ಸೀತಾರಾಮನ್ ಅವರ ರೆಸ್ಪಾನ್ಸ್ ಹೇಗಿತ್ತು ಸರ್ ತಮ್ಮ ಬೇಡಿಕೆಗಳಿಗೆ, ತಮ್ಮ ಮನವಿಗಳಿಗೆ ನಿರ್ಮಲಾ ಸೀತಾರಾಮನ್ ಅವರ ರೆಸ್ಪಾನ್ಸ್ ಹೇಗಿತ್ತು, ಸ್ಪಂದನೆ ಹೇಗಿತ್ತು ಅಂತ?
ಆ ಹೆಂಗಿರ್ಬೋದು?
ಅಲ್ಲ, ಈಗ ಕೇಂದ್ರ ಸರ್ಕಾರ, ಈಗ ತಾವು ಸಾಕಷ್ಟು ಆರೋಪ ಮಾಡಿದ್ದೀರಿ ಅಲ್ಲ, ಸ್ಪಂದನೆ ಹೇಗಿತ್ತು ಅಂತ ಸರ್?
ಎಲ್ಲ ಹೆಂಗಿರ್ಬೇಕಯ್ಯ? ಏನ್ ಆರೋಪ ಮಾಡಿದೆ ನಾನು?
ರಾಜ್ಯ ಸರ್ಕಾರ.
ರಿಕ್ವೆಸ್ಟ್ ಮಾಡಿದೀವಿ, ಆರೋಪ ಏನ್ ಮಾಡಿಲ್ಲ. ನೋಡಪ್ಪ, ಏನ್ ಏನ್ ಆಗಿದೆ ಅನ್ನೋದನ್ನ, ಕರ್ನಾಟಕಕ್ಕೆ ಏನ್ ಅನ್ಯಾಯ ಆಗಿದೆ ಅನ್ನೋದನ್ನ ಹೇಳಿದ್ದೀವಿ.
ಇವತ್ತು ಹೋಗಿದ್ದು ನಾವು ಮೆಮೊರಂಡಮ್ ಕೊಡ್ಲಿಕ್ಕೆ.
ಅವರು ಅನ್ಯಾಯ ಆಗಿದೆ ಸರಿಪಡಿಸ್ತಕ್ಕಂಥ ಕೆಲಸ ಮಾಡೋಣ ಅಂತ will examine ಅಂತ ಹೇಳಿದ್ದಾರೆ. ನಾನು ಮೆಮೊರಾಂಡಮ್ ಕೊಟ್ಟಿದ್ದೀನಿ. ಮೆಮೊರಾಂಡಮ್ ಎಲ್ಲ ಬರೆದಿದ್ದೀನಿ. ಹಿಂದೆ ಒಂದು ಇವ್ರಿಗೆ ಫೈನಾನ್ಸ್ ಕಮಿಷನ್ಗೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಎರಡು ಮೆಮೊರಾಂಡಮ್. ಇವ್ರಿಗೂ ಒಂದು ಕೊಟ್ಟಿದ್ದೀವಿ.
ಸರ್, ಬೆಳಗ್ಗೆ ಸುರ್ಜಿವಾಲಾ ಅವ್ರನ್ನ ಭೇಟಿ ಆಗಿದ್ರಿ.
ಆ
ಬೆಳಗ್ಗೆ ಸುರ್ಜಿವಾಲಾ ಅವ್ರನ್ನ ಭೇಟಿ ಆಗಿದ್ರಿ ಸರ್?
ಹಾ
ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ
ಹಾ ಹಾ ಏನ್ ಮಾಡೋದು?
ಬೆಳಗ್ಗೆ ಸುರ್ಜಿವಾಲಾ ಅವ್ರನ್ನ ಭೇಟಿ ಆಗಿದ್ರಿ. ಏನ್?
ಪರಿಷತ್ ಬಾಕಿ ಇದೆ, ಅದು ಯಾವಾಗ
ಏನ್ ಸರ್, ಏನ್?
ಅದೆಲ್ಲ ನಿನ್ಗೆ ಹೇಳಕ್ ಹೇಳಕ್
ಆಗುತ್ತೆ?
ಪೊಲಿಟಿಕಲ್ ಇಲ್ಲ ಅಂತ ಹೇಳ್ಬಿಡಿ ಸರ್.
ಪಾರ್ಟಿ ವಿಚಾರ ಇಲ್ಲ, ನಿನ್ಗೆ ಹೇಳಕ್.